ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಆನಂದಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮಾಯರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಭಾಳ ಮುಖ್ಯವಾಗಿ ಭಾಳ ನೋಡಿ, ಈ ರಾಹುವಿನ ದೋಷ, ಹಾಗೆ ಕೇತು ದೋಷ, ಹಾಗೆ ಕಣ್ಣು ದೃಷ್ಟಿ ಮಾಟಾಮಂತ್ರ ಪ್ರಯೋಗಗಳಿಗೆ ಅತ್ಯಂತ ಸರಳವಾಗಿರ್ತಕ್ಕಂಥ ಕ್ರಿಸ್ಟಲ್ ಬ್ರಾಸ್ಲೈಟ್ ಸಿಗುತ್ತೆ. ಆ ಕ್ರಿಸ್ಟಲ್ ಬ್ರಾಸ್ಲೈಟ್ನ ತಾವು ವೇರ್ ಮಾಡೋದ್ರಿಂದ ದೋಷಗಳು ನಿವಾರಣೆ, ಅದರ ತತ್ವ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಈ ಒಂದು ಬ್ರಾಸ್ಲೈಟನ್ನು ನಿಮಗೆ ನಾನು ತೋರಿಸ್ತೇನೆ. ಅದನ್ನು ವಿಯರ್ ಮಾಡ್ಕೊಳ್ಳಿ, ಖಂಡಿತ ಭಾಳ ವಿಶೇಷತೆ. ಅದರ ಒಂದು ತತ್ವ ಹೇಗಿರ್ತಕ್ಕಂಥದ್ದಿರುತ್ತೆ, ಅದನ್ನು ಹೇಗೆ ಎನರ್ಜೈಸ್ ಮಾಡ್ಕೋಬೇಕು ಅನ್ನೋದೆಲ್ಲ ತೋರಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನೋಡೋಣ ಇವತ್ತಿನ ಮಂಗಳವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಮಂಗಳವಾರ ಆಗಿರೋದ್ರಿಂದ ಷಷ್ಠಿ ತಿಥಿ, ಕೃಷ್ಣಪಕ್ಷ, ಗಂಡಯೋಗ ಇರ್ತಕ್ಕಂಥದ್ದು, ಗರಜಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ರಾಹುವಿನ ನಕ್ಷತ್ರ. ಇವತ್ತ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಒಂಬತ್ತು ನಲವತ್ತರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ವೀಕ್ಷಣೆ ಮಾಡೋದಾದರೆ ಇದು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ. ಇದು ಬೆಳಗ್ಗೆ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಚಂದ್ರ ಸ್ವಾತಿ ನಕ್ಷತ್ರ ತುಲಾರಾಶಿ ರಾಹುವಿನೆಲ್ಲ ಕೂತಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯವರ ಫಲಾಫಲ ನೋಡಿ. ಮೇಷರಾಶಿಯವ್ರಿಗೆ ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ ನಿಮ್ಮ ವಸ್ತುಗಳ ಮೇಲೆ ಜಾಗರೂಕತರಾಗಿರಿ. ಇವತ್ತು ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಖರ್ಚುಗಳು ಜಾಸ್ತಿ ಆಗ್ತದೆ. ಅದರ ಬಗ್ಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಜ್ಞಾನವನ್ನು ಇಟ್ಕೊಳ್ಳಿ. ಕೆಲವೊಂದು ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ಗಳು ಇವತ್ತು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಕೆಲಸ ಶಿವನಿಗೆ ಜಲಾಭಿಷೇಕವನ್ನು ಮಾಡತಕ್ಕಂಥ ಕೆಲಸ ಮಾಡಿ. ಹಾಗೆ ಉದ್ದಿನ ವಡೆಗಳನ್ನು ಬಡವರಿಗೆ ಹಂಚಿ ಈ ದಿನ ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಫಲಾಫಲ. ವೃಷಭ ರಾಶಿಯವರಿಗೆ ಮ್ಯಾಕ್ಸಿಮಮ್ ತಮ್ಮ ಕೆಲಸದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿ ಹೌದು. ಉತ್ತಮ ಕೆಲಸ ನಿರ್ವಹಣೆ, ಲಾಭ ವಹಿವಾಟುಗಳಲ್ಲಿ ಲಭ್ಯ ಆಗ್ತಕ್ಕಂಥದ್ದು. ಮ್ಯಾಕ್ಸಿಮಮ್ ಈ ದಿನ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದು ನೋಡಿದ್ವಿ. ಅನೇಕ ವಿಚಾರಗಳಲ್ಲಿ ಗೆಲುವು ಸಾಧ್ಯತೆ ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಆಧ್ಯಾತ್ಮಿಕವಾದಂಥ ಒಲವು, ತಮ್ಮ ನಾಲೆಡ್ಜಿಂದ ಅಧಿಕವಾಗಿರ್ತಕ್ಕಂಥ ಧನ ಸಂಪಾದನೆ ಕೂಡ ನಾವು ನೋಡ್ತೇವೆ. ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಸಾಧಿಸ್ತಕ್ಕಂಥ ದಿನ. ಆದರೆ ನಿಮ್ಮ ಕೋ ವರ್ಕರ್ಸ್ನ ಕೀಳಾಗಿ ಕಾಣಲಿಕ್ಕೆ ಹೋಗಬೇಡಿ ಈ ದಿನ. ಸ್ವಲ್ಪ ಅವರತ್ವಕ್ಕೆ ಸಹಭಾಗಿತ್ವವನ್ನು ಮೇಂಟೈನ್ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇನ್ನಷ್ಟು ಶುಭವನ್ನು ತರುತ್ತೆ. ಕಟಕ ರಾಶಿಯವರ ಈ ದಿನದ ಫಲಾಫಲ. ಕಟಕ ರಾಶಿಯವರಿಗೂ ಸಹಿತವಾಗಿ ಈ ದಿನ ಸಾಧ್ಯವಾದಷ್ಟು ಸಹಿತವಾಗಿ ಒಂದಷ್ಟು ಬೇರೆ ಮನೆ ಚೇಂಜ್ ಮಾಡಬೇಕು, ಮನೆ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಬರ್ತದೆ. ಅಥವಾ ಮನೆಯ ವಿಚಾರದಲ್ಲಿ, ತಮ್ಮ ನೆಮ್ಮದಿಯ ವಿಚಾರದಲ್ಲಿ ಗೊಂದಲಗಳು ಇರ್ತಕ್ಕಂಥದ್ದಿರುತ್ತೆ. ಮನೆ ನಿರ್ಮಾಣ ಮಾಡಬೇಕೋ, ಸೈಟ್ ಖರೀದಿ ಮಾಡಬೇಕೋ ಅಂತಕ್ಕಂಥದ್ದು ಸಹಿತವಾಗಿರುತ್ತೆ. ಮನಸ್ಸು ಕೂಡ ಆ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ ಈ ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ. ಸರಿಯಾದಂಥ ನಿರ್ಧಾರದಿಂದ ಮಾತ್ರ ಈ ದಿನ ಗೆಲುವು ಸಾಧ್ಯತೆ ಇರುತ್ತೆ. ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಈ ದಿನ ಬಹಳ ಮುಖ್ಯ. ಹಾಗೆ ಸಿಂಹರಾಶಿಯವರ ಫಲಾಫಲ ಗೊಂದಲ ಇರ್ತದೆ, ಡಿಬೇಟಿಂಗ್ ನೇಚರ್ ಇರ್ತದೆ. ಈ ವಾದ ವಿವಾದಗಳಿಂದಲೇ ನಿಮಗೆ ಸಮಸ್ಯೆ ಬರ್ತದೆ. ಸಿಂಹರಾಶಿಯವರು ಖಂಡಿತ ವಾದ ವಿವಾದಕ್ಕೆ ಇಳಿಬೇಡಿ, ಸಾಧ್ಯವಾದಷ್ಟು ಕೂಲಾಗಿ ಹ್ಯಾಂಡಲ್ ಮಾಡಿ. ನೆರೆಹೊರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯತೆ ಇಟ್ಕೊಳ್ಳಿ. ದುರ್ಗಾ ದೇವಸ್ಥಾನಕ್ಕೆ ಉದ್ದಿನ ಕಾಳನ್ನು ದಾನ ಕೊಡಿ, ಇದು ಮಸ್ಟ್ ಅಂಡ್ should ಮಾಡಿ, ಒಳ್ಳೆಯದಾಗತ್ತೆ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ. ಕನ್ಯಾ ರಾಶಿಯವ್ರಿಗೆ ಈ ದಿನ ಭಾಳ ವಿಶೇಷ. ಬಿಸ್ನೆಸ್ಸಲ್ಲಿ ತಾವು ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿ ಏನೇ ಒಂದು ರೀತಿಯಾಗಿ ಮಾ ಒಂದು ಅಭಿವೃದ್ಧಿ ಮಾಡ್ತಕ್ಕಂಥ ತತ್ವ ನಿಮ್ಮಲ್ಲಿ ಬಂದ್ಬಿಡುತ್ತೆ. ಸಂಗಾತಿಯೊಟ್ಟಿಗೆ ಅತಿಯಾದಂಥ ಪ್ರೀತಿಯನ್ನು ಬೆಳೆಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತಾ ಇದೆ, ಖಂಡಿತ ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಫಲಾಫಲ ನೋಡಿ. ತುಲಾರಾಶಿಯವರಿಗೆ ಜಾಣ್ಮೆಯಿಂದ ಕೆಲಸ ಗೆಲ್ತೀರಿ, ಅಧಿಕವಾಗಿರ್ತಕ್ಕಂಥ ಲಾಭವನ್ನು ಮಾಡ್ತೀರಿ. ಸಣ್ಣ ಪುಟ್ಟ ಸಾಂಸಾರಿಕ ಜೀವನದಲ್ಲಿ ಕ್ಲಿಷ್ಟಕರವಾಗಿರ್ತಕ್ಕಂಥ ವಾದ ವಿವಾದಗಳು ಬರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರ, ತುಂಬ ಮೆಂಟಲ್ ಸ್ಟ್ರೆಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಈ ದಿನ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ಕೂಡ ತಮ್ಮ ವರ್ಕಿನ ಬಗ್ಗೆ, ಅಂದರೆ ತಮ್ಮ ಕೆಲಸದ ಬಗ್ಗೆ ತಲ್ಲೀನರಾಗೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ. ಸಾಧ್ಯವಾದಷ್ಟು ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಮ್ಯಾಕ್ಸಿಮಮ್ ಮೋಸ ಹೋಗ್ತೀರಾ ಈ ದಿನ, ಎಚ್ಚರ. ಹಣಕಾಸಿನ ಸಮಸ್ಯೆ ಬರ್ತದೆ, ಖರ್ಚುಗಳು ಜಾಸ್ತಿ ಆಗ್ಬಿಡ್ತದೆ. ಹಣ ಕೊಟ್ಟರೆ ದಿನ ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ, ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಖಂಡಿತವಾಗಿ ಯಾರೊಬ್ಬರು ಸ್ನೇಹಿತರೊಟ್ಟಿಗೂ ವ್ಯವಹಾರಗಳು ಬೇಡ. ಸುಮ್ಮನೆ ಈ ಬೆಳಗ್ಗೆ ಕೊಡ್ತೀನಪ್ಪ, ಸಾಯಂಕಾಲ ಕೊಡ್ತೀನಿ ಅಂತ ಇಸ್ಕೊಂಡವರು ನಾವು ಮ್ಯಾಕ್ಸಿಮಮ್ ಹಣ ಬರ್ತಕ್ಕಂಥದ್ದು ಸಾಧ್ಯತೆ ಕಷ್ಟ ಆಗ್ತದೆ. ಜೊತೆಗೆ ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ತಮ್ಮ ಪ್ರೀತಿ ಪಾತ್ರಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ಬೋದು, ಆ ವಿಚಾರದಲ್ಲಿ ಎಚ್ಚರ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ. ಧನುರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೈಟ್ ಖರೀದಿ ಯೋಗ ಇರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತದೆ. ವೆಹಿಕಲಲ್ಲಿ ಲಾಭವನ್ನು ನೋಡ್ತೀರಿ. ಮ್ಯಾಕ್ಸಿಮಮ್ ಈ ದಿನ ತಾವು ಖರೀದಿ ಆ ಥರ ಮಾಡೋಕ್ಕೆ ಹೋದಾಗ ಸ್ವಲ್ಪ ತಮ್ಮ ರೆಕಾರ್ಡ್ಸನ್ನು ನೋಡ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಶುಭ ಇರ್ತಕ್ಕಂಥದ್ದು ಈ ದಿನ ಧನುರಾಶಿ ವಿದ್ಯಾರ್ಥಿಗಳಿಗೂ ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಶುಭದ ದಿನ, ಭೂಮಿ ಲಾಭದ ದಿನ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಲಾಭದ ದಿನ ಕೂಡ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಈ ದಿನ ಪ್ರಯಾಣದಿಂದ ಲಾಭ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಂದ ಲಾಭ, ತಮ್ಮ ಜಾಣ್ಮೆಯಿಂದ ತಮ್ಮ ತೋಳುಬಲದಿಂದ ಲಾಭವನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏನೇ ಕೆಲಸಗಳು ಬಂದರೂ ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ಮಕರ ರಾಶಿಯವರಿಗೆ ಬರುತ್ತೆ. ಪ್ರಯಾಣಗಳು ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತಾ ಇದೆ. ಸಂಗಾತಿಯೊಟ್ಟಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು, ಅಥವಾ ಬಿಸ್ನೆಸ್ ಪಾರ್ಟ್ನರೊಟ್ಟಿಗೆ ದೂರ ಪ್ರಯಾಣಗಳಿರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ. ಕುಂಭರಾಶಿಯವರಿಗೂ ಸಹಿತ ತಮ್ಮ ಮಾತಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಮ್ಮ ಮಾತೇನಾದರೂ ಟಂಗ್ ಟ್ವಿಸ್ಟಿಂಗ್ ಜಾಸ್ತಿ ಆದರೆ, ಏನಾದರೂ ಕೆಟ್ಟ ಪದಗಳ ಬಳಕೆ ಹೋದರೆ ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಸಮಸ್ಯೆ ಬರ್ತದೆ. ಆರೋಗ್ಯದ ವಿಚಾರದಲ್ಲೂ ಕೂಡ ಎಚ್ಚರ, ಅಡಿಕ್ಷನ್ ಜಾಸ್ತಿ ಮಾಡ್ಕೊಳ್ಬೇಡಿ. ಈ ದಿನ ಮಾನಸಿಕ ಅಶಾಂತತೆ ಕೆಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ವಂದನಾತ್ ಮೃತ್ಯೋಂ ರಕ್ಷೇ ಯಮಾಮೃತಾತ್. ಈ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ. ಮೀನರಾಶಿಯವ್ರಿಗೂ ಸಹಿತವಾಗಿ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸುಮ್ಮನೆ ನಿಮ್ಮದ ಅಲ್ಲದೇ ಇರತಕ್ಕಂಥ ವಿಚಾರಗಳಿಗೆ ತಲೆ ಹಾಕಬೇಡಿ, ಮೂಗು ತೂರಿಸ್ಬೇಡಿ. ಮ್ಯಾಕ್ಸಿಮಮ್ ಇದರಿಂದ ಧನನಷ್ಟ, ಸಾಂಸಾರಿಕ ಜೀವನದಲ್ಲಿ ಗಲಭೆಗಳಾಗ್ಬೋದು, ಅಥವಾ ತಮ್ಮ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ಶೃಣು ದೇವಿ ಪ್ರವಕ್ಷಾಮಿ ಸರ್ವ ಸಿದ್ಧಿದಂ, ಈ ರೀತಿಯಾದಂಥ ಮಂತ್ರಗಳು ನಿಮಗೆ ಶುಭತ್ವವನ್ನು ತರುತ್ತೆ. ಸಾಧ್ಯವಾದಷ್ಟು ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಸರ್ಪಂಟೈನ್ ಸ್ಟೋನ್ ಅಂತ ಕರೆದ್ವಿ. ಈ ಸರ್ಪಂಟೈನ್ಸ್ ನಿಮಗೆ ಗೊತ್ತಿರಬೇಕು. ಸರ್ಪಂಟೈನ್ಸ್ ಯಾರು ವಿಜ್ಞಾನ ವಿಜ್ಞಾನವನ್ನು ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸರಿನ್ಸುರ್ಪಗಳು ಅಂತ ಕನ್ನಡದಲ್ಲೂ ಕೂಡ ಕರೆದ್ವಿ. ಅಂದರೆ ಈ ರಾಹುಕೇತುಗಳು, ಕೀಟಗಳು, ಮತ್ತೊಂದು ಮಾಟಾಮಂತ್ರಗಳು, ಇವೆಲ್ಲ ವಿಚಾರಕ್ಕೋಸ್ಕರ ನೀವೇನೋ ಪೂಜೆ ಮಾಡಿಸಿದ್ರಿ, ಮತ್ತೊಂದು ಮಾಡಿಸಿದ್ರಿ, ಇವೆಲ್ಲದಕ್ಕಿಂತ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಈ ಸರ್ಪಂಟೈನ್ ಸ್ಟೋನ್ ಅಂತ ನೋಡಿದ್ವಿ. ನೋಡಿ, ಇದು ಅನೇಕ ರೀತಿಯಾದಂಥ ಪ್ಯಾಚಸ್ಗಳಿದೆ, ಅನೇಕ ರೀತಿಯಾದಂಥ ಬ್ಲ್ಯಾಕ್ ಬ್ಲ್ಯಾಕ್ ಕಲೆಗಳಿದೆ, ಮಧ್ಯದಲ್ಲಿ ಒಂದು ಕರಿ ಮಣಿ ಕೂಡ ತೋರಿಸ್ತಾ ಇದ್ದೇವೆ. ಇವೆಲ್ಲ ವಿಚಾರಗಳು ಇದೇನು ಮಾಡುತ್ತೆ ಅಂದರೆ ಇವೆಲ್ಲ ಕ್ರಿಸ್ಟಲ್ಸ್ ಕೂಡ. ಈ ಕ್ರಿಸ್ಟಲ್ಸ್ ವಿಯರ್ ಮಾಡೋದ್ರಿಂದ ನಿಮಗೆ ಮಾಟ ಮಂತ್ರಗಳು ಮತ್ತೊಂದು ಎಲ್ಲ ವಿಚಾರಗಳು ಕೂಡ ಈ ಹೀಲ್ ಮಾಡ್ತಕ್ಕಂಥ ಕೇಪಬಿಲಿಟಿ ಇದಕ್ಕಿರುತ್ತೆ. ಸಾಧ್ಯವಾದರೆ ಇದನ್ನು ಆಗಿಂದಾಗ್ಗೆ ಪೌರ್ಣಮಿಯ ಬೆಳಗಲ್ಲಿ ಒಂದು ಬೋಲಲ್ಲಿ ನೀರಾಕಿ ಆ ಚಂದ್ರನ ಬೆಳಕನ್ನು ಬೀಳೋ ಹಾಗೆ ಮಾಡಿಕೊಳ್ಳಿ. ತದನಂತರ ಬೆಳಗ್ಗೆ ಇದನ್ನು ತೊಳೆದು ಆ ಒಂದು ನಿಮ್ಮ ಕೈಯಲ್ಲಿ ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ. ಈ ಸರ್ಪಂಟೈನ್ ಸ್ಟೋನ್ ಹಾಕ್ಕೊಳ್ಳೋದ್ರಿಂದ ಅನೇಕ ರೀತಿಯಾದಂಥ ವ್ಯಾಧಿಗಳು ದೂರ ಆಗುತ್ತೆ ಅಂತ ಹೇಳುತ್ತೆ. ಜೊತೆಗೆ ಹಿವಿಲೈ ಪ್ರೊಟೆಕ್ಷನ್ ಅಂದರೆ ಕಣ್ಣು ದೃಷ್ಟಿ, ಮ್ಯಾಕ್ಸಿಮಮ್ ಈ ದಿನ ಕಣ್ಣು ದೃಷ್ಟಿಗಳು ಜನಗಳಲ್ಲಿ ತುಂಬ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮಗಳನ್ನು ಬೀರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ರೀತಿಯಾದಂಥ ಬ್ರಾಸ್ಲೈಟ್ ಬೇಕು ಅಂದರೆ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಅದರಿಂದ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.